ಮಾತಿನೊಳಗೆ ಎಂಥ ಶಕ್ತಿ ಐತೆ ಅಂತ ಕೇಳಿದ್ರೆ, ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದ್ರು. ಮನೆಯೊಳಗೆ ತಾಯಿ ಒಂದು ಆಕಳ ಸಾಕಿದ್ರು. ಸಾಯಂಕಾಲ 6 ಗಂಟೆ ಆಯ್ತಾರ ಮನೆಗೆ ಆಕಳು ಬರ್ತಿತ್ತು. ಬಂದ ತಕ್ಷಣ ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ, ನೀರ್ ತೆಗೆದುಕೊಂಡು ಕರು ಬಿಟ್ಟು ಆ ಆಕಳ ಕರನ ಎಳೆದ ಕಟ್ಟಿ ಮೊದಲು ಪಾದ ತೊಳಿತಳು, ಹಣೆ ಮೇಲೆ ಕುಂಕುಮ ಹಚ್ತಿದ್ಲು, ಒಂದಿಷ್ಟು ಹೂವಿಟ್ಟು ನಮಸ್ಕಾರ ಮಾಡ್ತಿದ್ಲು, ಆಮೇಲೆ ಹಾಲು ಕರಿತಿದ್ಲು. ದಿನನಿತ್ಯ ತನ್ನ ವ್ಯವಹಾರ ನಡೆದಿತ್ತು. ಆಕಳಿಗೆ ಒಂದ್ ದಿವಸಕ್ಕೆ ಮೇವು ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ, ಉಂಡಿದೇನು ಕೇಳಿಲ್ಲ, ತಿಂದಿದೇನು ಕೇಳಿಲ್ಲ. ಆದರೂ ಪುಣ್ಯಾತ್ಮನ ಆಕಳ ಸರಿಯಾದ ಸಮಯಕ್ಕೆ ಬಂದು ಹಾಲು ಕೊಡ್ತಿತ್ತು. ಒಂದಾನೊಂದ್ ದಿವಸ ಏನಾಗ್ತದ ಅಂತ ಕೇಳಿದ್ರೆ, ಆಕಳಿಗೆ ಕಾಡಿನ ಸಂಘ ಆಗ್ತದೆ. ಕಾಡಿನೊಳಗೆ ಹೋಗ್ಬಿಡ್ತದ, ಸಾಕಷ್ಟು ಮೇವು ಸಿಕ್ತು, ಹೊಟ್ಟೆತುಂಬ ತನ್ನ ಉದರ ಪೋಷಣೆಯನ್ನು ಮಾಡ್ಕೊಂತು. ಆ ಕಾಡಿನ ಆಕಳ ದೋಸ್ತಿ ಆಯ್ತು. ಮನಿ ಆಕಳ ಹೇಳ್ತು, ನಾನು ಮನೆಗೆ ಹೋಗ್ಬೇಕು. ಕಾಡ ಆಕಳ ಕೇಳ್ತದ, ಮನೆಗೆ ಹೋದ ಬಳಕ ಯಾರು ನಿನ್ನ ಕರೆದು ಕಟ್ತಾರ, ತುರುಷ್ ಮೇವು ಹಾಕ್ತಾರ, ಯಾಕೆ ಹೋಗ್ತಿ? ಆ ಸುಂದರವಾದಂಥ ಮಾತು ಹೇಳ್ತದ ಆ ಮನೆ ಆಕಳ, ನಾನು ನನಗೆ ಕಷ್ಟ ಸುಖ ಕೇಳ್ತಾರತ್ತ ಮನೆಗೆ ಹೊಂಟಿಲ್ಲ, ನಾನು ಸುಖದಿಂದ ನೋಡ್ಕೋತಾರ ಅನ್ನೋ ಗೊಡವೆದಿಂದ ಮನೆಗೆ ಹೊಂಟಿಲ್ಲ, ನಾನು ಯಾಕೆ ಮನೆಗೆ ಹೋಗ್ತಾ ಇದ್ದೇನೆ ಅಂತಕ್ಕಂಥ ಒಂದೇ ಒಂದು ಮಾತು ನನ್ನ ಹೃದಯಕ್ಕೆ ತಟ್ಟೆದ, ಮನಸ್ಸಿಗೆ ನಾಟ್ಯದ. ಅದು ಮಾತು ಯಾವುದು ಅಂತ ಕೇಳಿದ್ರೆ, ತಾಯಿ ನಿತ್ಯ ನನ್ನ ಹಾಲು ಕರಿತಕ್ಕಂಥ ಸಂದೊಳಗ ಪಾದಕ್ಕ ನೀರ್ ಹಚ್ಚಿ, ಹಣೆಗೆ ನೀರ್ ಹಚ್ಚಿ ಕುಂಕುಮಿಡು ಕಾಲಕ್ಕ ಆ ತಾಯಿ ಹೇಳ್ತಾಳ, ನೀ ನನ್ನ ಪಾಲಿನ ದೇವತೆ, ನೀ ನನ್ನ ಪಾಲಿನ ದೇವತೆ ಅಂತಕ್ಕಂಥ ಒಂದೇ ಒಂದು ಮಾತಿನ ಸಲುವಾಗಿ ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತಕ್ಕಂಥ ಮಾತು ಆಕಳು ಹೇಳ್ತದಂತ. ಮಾತಿನಿಂದ ಪುಣ್ಯಾತ್ಮರೇ ಹಗೆಯದ, ಮಾತಿನಿಂದ ನಗೆಯದ.